ಸಿದ್ದರಾಮಯ್ಯ ಅವರು ರಾಜೀನಾಮಾ ರಾಜೀನಾಮೆ ಕೊಟ್ರೆ ಸೂಕ್ತ ಎಂದು ಸಂಸದ ಯದುವೀರ್ ಒಡೆಯರ್ ಹೇಳಿದ್ದಾರೆ. ಮೈಸೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, Muda ಹಗರಣದ ತನಿಖೆ ನಡೀತಾ ಇದೆ, ಇಂತಹ ಟೈಮ್ನಲ್ಲಿ ರಾಜೀನಾಮೆ ಕೊಟ್ರೇನೆ ಸೂಕ್ತ ಎಂದು ಅವರು ಹೇಳಿದರು.
ಇನ್ನೂ ಹೇಳಿದೆ, ಇನ್ನೂ ತನಿಖೆಯನ್ನು ಮಾಡಬೇಕಾಗಿದೆ. ಅದು ಸುಮ್ಮನೆ ಪುನಃ ಕೊಟ್ಬಿಟ್ರೆ ಅದೇನು ಅಲ್ಲಿಗೆ ಮುಗಿಯೋದಿಲ್ಲ. ಅದು ತನಿಖೆಯನ್ನು ಮಾಡಿಸ್ಲಿ. ರಾಜೀನಾಮೆಯನ್ನು ಕೊಟ್ಟಿದ್ದಾರೆ, ಒಪ್ಕೊಂಡಿದ್ದಾರೆ ಈಗ ತಪ್ಪಾಗಿದೆ ಅಂತ. ಸೈಟ್ ಇದು ಪುನಃ ಅದು ಪತ್ರಿಕೆಯನ್ನು ಬರೆದು ಆ ಸೈಟ್ನ ಪುನರ್ ಏನು ಹಿಂದೆ ಇದು ಮೂಡಾಗೆ ಪುನಃ ಕೊಟ್ಟಿದ್ದಾರೆ ಅಂತ ಪತ್ರಿಕೆ ಮೂಲಕ ಗೊತ್ತಾಗಿದೆ. ಅದು ಒಂದ್ ರೀತಿ ಅಡ್ಮಿಷನ್ ಆಫ್ ಗಿಲ್ಟೇ ಆಯ್ತು. ಸೊ ಅದಕ್ಕಾಗಿ ಅವರು ಏನಿದೆ ಸೂಕ್ತ ಕ್ರಮವನ್ನು ತಗೋಬೇಕಾಗಿದೆ. ರಾಜೀನಾಮೆ ಕೊಟ್ಟರೆ ಸೂಕ್ತಾನೆ.
ರಾಜೀನಾಮೆ ಕೊಟ್ಟರೆ ಸೂಕ್ತ ಅಂತ.
ರಾಜೀನಾಮೆ ಕೊಟ್ಟರೆ ಸೂಕ್ತಾನೆ. ಅದು ನಾನು ಆಗ್ಲೇ ಹೇಳಿದ್ದೀನಿ, ಇದು ತನಿಖೆಯನ್ನು ಆಗ್ಬೇಕಾಗಿದೆ. ಏನಕ್ಕಿಂತ ಲ್ಯಾಪ್ಸ್ ಆಗಿದೆ, ಮುಖ್ಯಮಂತ್ರಿ ಅವರ ಸ್ಥಾನದಿಂದ ಇಷ್ಟೊಂದು ಒಂದು ಏನು ಈ ಸೈಟ್ ವರ್ಗಾವಣೆ ಇರ್ಬೋದು, ಏನು ವಾಲ್ಮೀಕಿ ಹಗರಣದಿಂದ ಹಿಡಿದು ಇದನ್ನು ಕೂಡ ಇವತ್ತು ಆಚೆ ಬಂದಿರೋದು ನಿಜವಾಗ್ಲೂ ಅವ್ರ ಸರ್ಕಾರದ ಒಂದು ರೀತಿಯಾದ ದುರಾಲ್ ದುರಾಡಳಿತ ಆಗಿದೆ ಮತ್ತು ಏನೇನು ಹಗರಣಗಳು ಬಂದಿದೆ ಆಚೆಗೆ, ಅದು ಒಂದು ಕಪ್ಚುಕಿನೇ ಆಗಿದೆ. ಸೊ ಅದಕ್ಕಾಗಿ ರಾಜೀನಾಮೆ ಕೊಟ್ಟರೆ ಸೂಕ್ತ. ಇಂಥ ಒಂದು ಆಡಳಿತ ನಡೆಸುವಂಥದ್ದು ಸರಿಯಲ್ಲ.
ಸರ್, ಕಾಂಗ್ರೆಸ್ನವ್ರು ಹೇಳೋದು ನಿರ್ಮಲಾ ಸೀತಾನ ಸೀತಾರಾಮನ್ ಅವ್ರ ಮೇಲೆ ಹಗರಣ ಇದೆ, ಮೋದಿ ಅವ್ರ ಮೇಲಿದೆ, ಅವರೆಲ್ಲರೂ ರಾಜೀನಾಮೆ ಕೇಳಲ್ಲ.
ಇಲ್ಲ, ಇದಕ್ಕೆ ರಿಯಾಕ್ಷನ್ ಸುಮ್ಮನೆ ಇದು ರಾಜಕೀಯ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ. ಈ ತರ ರಿವೆಂಜ್ ಮಾಡ್ಕೊಂಡು ಏನು ಉಪಯೋಗ ಇಲ್ಲ. ಇದು ಅವರು ಏನಿದೆ ಅದು ನಾವು ಕಾನೂನಾತ್ಮಕವಾಗಿ ಉತ್ತರವನ್ನು ಕೊಡ್ತೀವಿ. ಇನ್ನೂ ಹೇಳಿದೆ, ಇನ್ನೂ ತನಿಖೆಯನ್ನು ಮಾಡಬೇಕಾಗಿದೆ. ಅದು ಸುಮ್ಮನೆ ಪುನಃ ಕೊಟ್ಬಿಟ್ರೆ ಅದೇನು ಅಲ್ಲಿಗೆ ಮುಗಿಯೋದಿಲ್ಲ. ಅದು ತನಿಖೆಯನ್ನು ಮಾಡಿಸ್ಲಿ. ರಾಜೀನಾಮೆಯನ್ನು ಕೊಟ್ಟಿದ್ದಾರೆ, ಒಪ್ಕೊಂಡಿದ್ದಾರೆ ಈಗ ತಪ್ಪಾಗಿದೆ ಅಂತ. ಸೈಟ್ ಇದು ಪುನಃ ಅದು ಪತ್ರಿಕೆಯನ್ನು ಬರೆದು ಆ ಸೈಟ್ನ ಪುನರ್ ಏನು ಹಿಂದೆ ಇದು ಮೂಡಾಗೆ ಪುನಃ ಕೊಟ್ಟಿದ್ದಾರೆ ಅಂತ ಪತ್ರಿಕೆ ಮೂಲಕ ಗೊತ್ತಾಗಿದೆ. ಅದು ಒಂದ್ ರೀತಿ ಅಡ್ಮಿಷನ್ ಆಫ್ ಗಿಲ್ಟೇ ಆಯ್ತು. ಸೊ ಅದಕ್ಕಾಗಿ ಅವರು ಏನಿದೆ ಸೂಕ್ತ ಕ್ರಮವನ್ನು ತಗೋಬೇಕಾಗಿದೆ. ರಾಜೀನಾಮೆ ಕೊಟ್ಟರೆ ಸೂಕ್ತಾನೆ.
ರಾಜೀನಾಮೆ ಕೊಟ್ಟರೆ ಸೂಕ್ತ ಅಂತ.
ರಾಜೀನಾಮೆ ಕೊಟ್ಟರೆ ಸೂಕ್ತಾನೆ. ಅದು ನಾನು ಆಗ್ಲೇ ಹೇಳಿದ್ದೀನಿ, ಇದು ತನಿಖೆಯನ್ನು ಆಗ್ಬೇಕಾಗಿದೆ. ಏನಕ್ಕಿಂತ ಲ್ಯಾಪ್ಸ್ ಆಗಿದೆ, ಮುಖ್ಯಮಂತ್ರಿ ಅವರ ಸ್ಥಾನದಿಂದ ಇಷ್ಟೊಂದು ಒಂದು ಏನು ಈ ಸೈಟ್ ವರ್ಗಾವಣೆ ಇರ್ಬೋದು, ಏನು ವಾಲ್ಮೀಕಿ ಹಗರಣದಿಂದ ಹಿಡಿದು ಇದನ್ನು ಕೂಡ ಇವತ್ತು ಆಚೆ ಬಂದಿರೋದು ನಿಜವಾಗ್ಲೂ ಅವ್ರ ಸರ್ಕಾರದ ಒಂದು ರೀತಿಯಾದ ದುರಾಲ್ ದುರಾಡಳಿತ ಆಗಿದೆ ಮತ್ತು ಏನೇನು ಹಗರಣಗಳು ಬಂದಿದೆ ಆಚೆಗೆ, ಅದು ಒಂದು ಕಪ್ಚುಕಿನೇ ಆಗಿದೆ. ಸೊ ಅದಕ್ಕಾಗಿ ರಾಜೀನಾಮೆ ಕೊಟ್ಟರೆ ಸೂಕ್ತ. ಇಂಥ ಒಂದು ಆಡಳಿತ ನಡೆಸುವಂಥದ್ದು ಸರಿಯಲ್ಲ.
ಸರ್, ಕಾಂಗ್ರೆಸ್ನವ್ರು ಹೇಳೋದು ನಿರ್ಮಲಾ ಸೀತಾನ ಸೀತಾರಾಮನ್ ಅವ್ರ ಮೇಲೆ ಹಗರಣ ಇದೆ, ಮೋದಿ ಅವ್ರ ಮೇಲಿದೆ, ಅವರೆಲ್ಲರೂ ರಾಜೀನಾಮೆ ಕೇಳಲ್ಲ.
ಇಲ್ಲ, ಇದಕ್ಕೆ ರಿಯಾಕ್ಷನ್ ಸುಮ್ಮನೆ ಇದು ರಾಜಕೀಯ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ. ಈ ತರ ರಿವೆಂಜ್ ಮಾಡ್ಕೊಂಡು ಏನು ಉಪಯೋಗ ಇಲ್ಲ. ಇದು ಅವರು ಏನಿದೆ ಅದು ನಾವು ಕಾನೂನಾತ್ಮಕವಾಗಿ ಉತ್ತರವನ್ನು ಕೊಡ್ತೀವಿ. ಇನ್ನೂ ಹೇಳಿದೆ, ಇನ್ನೂ ತನಿಖೆಯನ್ನು ಮಾಡಬೇಕಾಗಿದೆ. ಅದು ಸುಮ್ಮನೆ ಪುನಃ ಕೊಟ್ಬಿಟ್ರೆ ಅದೇನು ಅಲ್ಲಿಗೆ ಮುಗಿಯೋದಿಲ್ಲ. ಅದು ತನಿಖೆಯನ್ನು ಮಾಡಿಸ್ಲಿ. ರಾಜೀನಾಮೆಯನ್ನು ಕೊಟ್ಟಿದ್ದಾರೆ, ಒಪ್ಕೊಂಡಿದ್ದಾರೆ ಈಗ ತಪ್ಪಾಗಿದೆ ಅಂತ. ಸೈಟ್ ಇದು ಪುನಃ ಅದು ಪತ್ರಿಕೆಯನ್ನು ಬರೆದು ಆ.